ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ಸಿಂಪಲ್ ಗ್ರೇವಿ ಅಂತಲೇ ಹೇಳ್ಬೋದು. ಒಂದೊತ್ತಿಗೆ ತರಕಾರಿ ಏನೂ ಇಲ್ಲಪ್ಪ, ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಾನು ಏನು ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ತರಕಾರಿ ಏನು ನಮ್ಮನೇಲೂ ಇರಲಿಲ್ಲ, ಎರಡು ತರಕಾರಿ ಇತ್ತು. ಯೋಚನೆ ಮಾಡಿದೆ ರಾತ್ರಿ ಊಟಕ್ಕೆ ಏನಾನ ಮಾಡಲೇಬೇಕು ಅಂತ ಅಂದಾಗ ಇದೆರಡು ತರಕಾರಿ ಇಟ್ಕೊಂಡು ಒಳ್ಳೆ ರುಚಿಯಾಗಿರುವಂಥ ನೈಟ್ ಊಟಕ್ಕೆ ಮಾಡಿರೋಂಥ ಕ್ಯಾಪ್ಸಿಕಮ್ ಕರಿ, ಕ್ಯಾಪ್ಸಿಕಮ್ ಬದನೆ ಬದನೆಕಾಯಿ ದಪ್ಪ ಮೆಣಸಿನ್ಕಾಯಿ ಕರಿ. ನೋಡ್ತಾ ಇದ್ರೇ ಬಾಯಿ ನೀರು ಬರುತ್ತಲ್ವ, ಟೇಸ್ಟ್ ಅಂತೂ ಸೂಪರಾಗಿತ್ತು. ನಾವು ಅದು ಹಂಗೆ ಆ ಮಸಾಲೆ ಹಾಕಿ ಈ ಮಸಾಲೆ ಹಾಕಿ ಮಾಡಿದಾಗ ಒಂಚೂರು ಚೆನ್ನಾಗಿರಲ್ಲ ರುಚಿ. ಏನು ಬೇಡ, ಏನಾದ್ರು ಒಂದು ಮಾಡಿ ತಿನ್ನೋಣ ಅನ್ಬೇಕಾದ್ರೆ ಈ ರುಚಿ ಮಾತ್ರ ಸೂಪರಾಗಿರುತ್ತೆ. ನಾನು ಇದನ್ನು ಹೇಗೆ ಮಾಡಿದೆ ಅಂತ ವೀಡಿಯೋ ಶೇರ್ ಮಾಡ್ತೀನಿ ಬನ್ನಿ. ಇಲ್ಲೊಂದು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಚಿಕ್ಕದು ಎಸ್ಲು ಒಂದಾದರೆ ಸಾಕು. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ತಿರೋದು ಮಸಾಲೆ. ನಾನಿಲ್ಲಿ ಒಂದು ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ, ಯಾಕಂದರೆ ನನ್ನ ಹತ್ರ ತರಕಾರಿ ಏನೂ ಇರಲಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಶುಂಠಿ ಒಂದು ಇಂಚು, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಈ ಮೂರೂ ನಾನು ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ Nisarga cooking channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನೆಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ ಪ್ಲೀಸ್, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಶುಂಠಿ ಬೆಳ್ಳುಳ್ಳಿ ಈರುಳ್ಳಿನೆಲ್ಲ ಸಪ್ರೇಟಾಗಿ ರುಬ್ಬಿ ಇಟ್ತಿಟ್ಕೊಂಡಿದ್ದೀನಿ. ಅದೇ ಜಾರಿಗೆನೆ ನಾನು ನಾಲ್ಕು ಟೊಮೊಟೊ ಹಾಕ್ತಾಯಿದ್ದೀನಿ. ಏನಪ್ಪ ಟೊಮೊಟೊ ಜಾಸ್ತಿ ಆಯಿತು ಅನ್ಕೋಬೋದು, ಇಲ್ಲ, ಟೊಮೊಟೊ ಹಾಕ್ದಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ. ನೋಡಿ ಟೊಮೊಟೊ ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ರ ಜೀರಿಗೆ ಹಾಕಬೇಕು. ಜೀರಿಗೆ ಎಲ್ಲ ಚಿಟಪಟ ಅಂತಿದ್ದಂಗೆ ಶುಂಠಿ ಈರುಳ್ಳಿ ಬೆಳ್ಳುಳ್ಳಿ ರುಬ್ಬಿಟ್ಕೊಂಡಿದ್ವಲ್ಲ, ಫಸ್ಟು ಆ ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಏನಕ್ಕೆ ಸಪ್ರೇಟಾಗಿ ರುಬ್ಕೊಂಡೆ ಅಂತಂದರೆ ಫಸ್ಟ್ ಇದರಲ್ಲಿರೋ ಹಸಿ ವಾಸನೆ ಹೋಗಬೇಕು, ಹಾಗಾಗಿ ಇದು ಸಪ್ರೇಟಾಗಿ ಇಟ್ ಹಾಕ್ಕೊಂಡೆ. ಈಗ ನಾನು ಟೊಮೊಟೊದಲ್ಲಿ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಬೇಗ ನೀರಿನ ಅಂಶ ಬಿಟ್ಬಿಡುತ್ತೆ, ಹಾಗಾಗಿ ಬೇ ಫ್ರೈ ಆಗೋದಿಲ್ಲ ಅಂತೇಳಿ ಈ ಥರ ಮಾಡಿದೆ. ನೋಡಿ ಕ್ಯಾಪ್ಸಿಕಮ್ ನೋಡಿದ್ರ ಫ್ರೆಂಡ್ಸ್, ನೋಡಿ ಹಣ್ಣಾಗಿರೋದು ಐತೆ, ಸ್ವಲ್ಪ ಹಸ್ರದ್ದು ಐತೆ, ಸ್ವಲ್ಪ ಕೆಂಪಾಗಿರೋದೈತೆ. ಅದಕ್ಕೆ ಅದನ್ನ ಬಿಸಾಕಕ್ಕಂತೂ ನನಗೆ ಹೊಟ್ಟೆ ಉರಿಯುತ್ತೆ, ಬಿಸಾಕಕ್ಕೆ ಹೋಗೋದಿಲ್ಲ ನಾನು. ಆ ಟೈಮ್ಗೆ ಯಾವ್ದು ಮಾಡಬೇಕು ಅಂತ ನನ್ನ ಮೈಂಡಿಗೆ ಬರುತ್ತೋ ಅವಾಗ ಖಂಡಿತ ಮಾಡ್ತೀನಿ. ಅಂತ ಅಡುಗೆಗಳು ತುಂಬಾ ರುಚಿಯಾಗಿರುತ್ತೆ ಅಂತ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾನು ಟೊಮೊಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ. ಎರಡು ಬದನೆಕಾಯಿ ಇತ್ತು, ಒಂದು ಮೂರು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಹಾಕಿನೇ ನಾಲ್ಕರಿಂದ ಐದು ಜನ ಆರಾಮಾಗಿ ಊಟ ಮಾಡ್ಬೋದು ಇದನ್ನು. ನೋಡಿದಿರ, ನಾನು ಅಂತ ಇನ್ಯಾವುದು ತರಕಾರಿ ಇರಲಿಲ್ಲ, ನಾನು ಹೋಗಿ ತರಬೇಕಾಯ್ತು. ಈಗ ರಾತ್ರಿ ಊಟಕ್ಕೆ ಚಟ್ನಿಗಿಂತ ಬೆಸ್ಟ್ ಅಲ್ವಾ, ಚಟ್ನಿ ಏನೋ ಮಾಡ್ಕೊಂಡು ತಿನ್ಬೋದು ಚಪಾತಿಗೆ. ಈ ಥರ ಮಾಡಿ ತಿಂದಾಗ ಚಪಾತಿ ಎರಡು ತಿನ್ನೋರು ಮೂರು ಚಪಾತಿ ತಿಂತಾರೆ ಅಂತೇಳಿ ಸ್ವಲ್ಪ ಹೆಣ್ಮಕ್ಳು ತಲೆ ಉಪಯೋಗಿಸಿದ್ರೆ ಏನಾನ ಒಂದು ಒಳ್ಳೊಳ್ಳೆ ರುಚಿಯಾಗಿರೋದು ಮಾಡ್ಬೋದು, ನನ್ನ ಅನಿಸಿಕೆ ಅಷ್ಟೇ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಕ್ಯಾಪ್ಸಿಕಮ್ಮು ಖಾರ ಇರುತ್ತೆ, ಅದಕ್ಕೆ ಖಾರ ಸ್ವಲ್ಪ ನೋಡಿ ಹಾಕೋಬೇಕಾಗುತ್ತೆ. ನೋಡಿ ನಾನು ಅರ್ಧ ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕೊಂಡು ಮೆಣ್ಸಿನ್ಕಾಯಿ ಪುಡಿ ಹಾಕಿರೋದು. ಮೆಣ್ಸಿನ್ಕಾಯಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಏನೇ ಒಂದು ಮಸಾಲೆ ಗ್ರೇವಿ ಐಟಮ್ಗೆ ಮೆಣ್ಸಿನ್ಕಾಯಿ ಪುಡಿ ಕಮ್ಮಿ ಹಾಕಬೇಕು, ಧನಿಯಾ ಪುಡಿ ಜಾಸ್ತಿ ಹಾಕಬೇಕು. ಧನಿಯಾ ಪುಡಿ ಎಲ್ಲ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಚೆನ್ನಾಗಿ ಹಾಕಿ. ಇದು ಜೀರಿಗೆ ಪುಡಿ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇರೋದು ನಾನು. ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತೆ. ಇದು ಗರಂ ಮಸಾಲ. ಈ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಇದು ಜಾಸ್ತಿ ಹಾಕೋದು ಬೇಡ ಫ್ರೆಂಡ್ಸ್. ಇದಕ್ಕೆ ಇನ್ನೇನೂ ಬೇಡ, ನಾವು ಸ್ವಲ್ಪ ಚೆನ್ನಾಗಿ ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಒಂದು ಬಟ್ಲು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದ್ರದ್ದು ಮಿಕ್ಸಿ ಬಟ್ಲನ್ನೇ ನಾನು ನೀಟಾಗಿ ವಾಶ್ ಮಾಡಿ ಅದೇ ನೀರನ್ನೇ ಹಾಕಿದ್ದೀನಿ ನಾನು, ಬೇರೆ ಯಾವುದು ನೀರು ಹಾಕಿಲ್ಲ ನಾನು. ಕೊತ್ತಂಬರಿ ಸೊಪ್ಪು ಹಾಕಿ ಒಳ್ಳೆ ಮಿಕ್ಸ್ ಕೊಟ್ಟರೆ ಇದನ್ನು ಹಂಗೆ ಬೇಕಾದ್ರೆ ನಾವು ಕುದಿಸ್ಬೋದು. ಕುದಿಸೋದು ಬೇಡ ಅಂತಲೇ ನಾನು ಒಂದೇ ಒಂದು ವಿಷಲ್ ಹಾಕ್ಸ್ಕೊಂಡೆ. ನೋಡಿ, ಮೇಲಿಂದ ನಾನು ಕಸೂರಿ ಮೇಥಿ ಹಾಕ್ತೆ. ಕಸೂರಿ ಮೇಥಿ ಹಾಕಿದಾಗ ಅದೊಂಚೂರು ರುಚಿ ಎತ್ತಿ ಕೊಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಸೂರಿ ಮೇಥಿ ಹಾಕಿ ಬರೀ ಒಂದು ವಿಷಲ್ ಮಾತ್ರ ಹಾಕ್ಸ್ಕೋಬೇಕಾಗುತ್ತೆ. ಯಾಕಂದರೆ ಕ್ಯಾಪ್ಸಿಕಮ್ ಆಲ್ರೆಡಿ ಬೆಂದೋಗಿರುತ್ತಲ್ವ. ಈ ಥರ ಹಾಕಿ ಮಾಡೋದ್ರಿಂದ ಚೆನ್ನಾಗಿ ಅದು ಬದನೆಕಾಯಿ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂತೇಳಿ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿ ಏನೂ ತರಕಾರಿ ಇಲ್ಲ, ಏನಪ್ಪ ಮಾಡೋದು, ಎರಡು ತರಕಾರಿ ಐತೆ ಅಂತ ಅಂದಾಗ ಈ ರೆಸಿಪಿನ ಮಾಡಿ ತುಂಬಾ ಚೆನ್ನಾಗಿರುತ್ತೆ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಬೇಕು ಅಂತಂದರೆ ಬೀನ್ಸ್ ಹಾಕೋಬೋದು, ಮತ್ತು ಹೂಕೋಸು ಹಾಕೋಬೋದು, ಆಲೂಗಡ್ಡೆ ಹಾಕೋಬೋದು, ಪ್ರತಿಯೊಂದು ತರಕಾರಿ ಹಾಕೋಬೋದು. ಈಗ ನನ್ನ ಹತ್ರ ಅವ್ಯಾವು ಇರದೆ ಇರ್ ಇರಲಿಲ್ವಲ್ಲ, ಹಾಗಾಗಿ ಎರಡೇ ಇಟ್ಕೊಂಡು ನಾನು ಒಳ್ಳೆ ರೆಸಿಪಿ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಯಾವ ರೀತಿ ಸಿಂಪಲಾಗಿ ಅಡುಗೆ ಮಾಡ್ತೀನಿ ನಮ್ಮ ಮನೇಲಿ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ಇದೇ ರೀತಿ ಸಿಂಪಲ್ ರೆಸಿಪಿ, ಒಳ್ಳೊಳ್ಳೆ ರೆಸಿಪಿ ತೊಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನೈಟ್ ಊಟಕ್ಕೆ ಇಷ್ಟಕ್ಕಿಂತ ಊಟ ಬೇಕಾ? ನೈಟ್ ಊಟ ಯಾವತ್ತಿದ್ರೂ ಸಿಮ್ ಯಾವಾಗಲೂ ಸಿಂಪಲಾಗೆ ಮಾಡಬೇಕು, ಹೊಟ್ಟೆ ತುಂಬ ಅಂತೂ ತಿನ್ನೋಕ್ಕಾಗಲ್ಲ. ನಮ್ಮನೆ ಇದೇ ರೀತಿ ಮಾಡಿದೆ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.